ಆತ್ಮೀಯ ವೀಕ್ಷಕರೇ, ಇದಕ್ಕೂ ಮೊದಲು ನೀವು ನೋಡಿದಂಥ ಸೋಮೇದೇವನಹಳ್ಳಿಲಿ ವರ್ಕ್ ಮಾಡಿರೋ ತೆಂಗಿನಕಾಯಿ ಶೆಡ್ಡು ಅರ್ಧ ವೀಡಿಯೋ ಮಾತ್ರ ನಾನು ಹಾಕಿದ್ದೆ. ಇದು ಮುಂದುವರೆದ ಭಾಗವಾಗಿ ಮತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈಗೆಲ್ಲ ಹೆಚ್ಚು ಕಮ್ಮಿ 75% ಕೆಲಸ ಆಗ್ತಾ ಇರೋದು. ಹಾಗೆ ನಮ್ಮ ಒಂದು ವರ್ಕ್ ಟೀಮು ಎಲ್ಲ ಪ್ರತಿಯೊಂದ್ರದ್ದು ಸೈಜ್ಗಳನ್ನ ತೊಗೊಂಡು ಬರ್ಕೊತಾ ಇರ್ತಕ್ಕಂಥ ದೃಶ್ಯಗಳನ್ನ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ನಿಮ್ಗೆ ಹೇಳ್ದಾಗೆ ಗ್ರಿಲ್ ವರ್ಕು ಟೈಪಲ್ಲಿ ಮಾಡಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು ಅಂತ ಏನು ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಅದು ಯಾವ ರೀತಿ ಬಂದಿದೆ ಅನ್ನೋದು ಪ್ರತಿಯೊಂದು ಮಾಹಿತಿನೂ ಈ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನೀವು ಅದರಲ್ಲಿ ನೋಡಿದಾಗ ಡೋರು ಆಗಲಿ ಅಥವಾ ಸೈಡ್ ಕವರಿಂಗ್ ಆಗಲಿ ಯಾವುದು ಸಹ ಆಗಿರಲಿಲ್ಲ. ಈಗ ನೋಡ್ತಾ ಇರೋದು ನೀವು, ಈಗ ಸಿಂಗಲ್ ಡೋರ್ಗಳು ರೆಡಿಯಾಗಿದೆ, ಜೊತೆಯಲ್ಲಿ ಪಾರ್ಟೇಷನ್ ಎಲ್ಲ ರೆಡಿಯಾಗಿದೆ ಸ್ನೇಹಿತರೆ. ನೋಡಿ, ವರ್ಕೆಲ್ಲ ಈ ರೀತಿ ಬಂದಿದೆ ಸ್ನೇಹಿತರೆ. ಇದೆಲ್ಲ ಹೆಚ್ಚು ಕಮ್ಮಿ ಆಲ್ಮೋಸ್ಟು ಹೇಳಬೇಕು ಅಂತಂದರೆ ಒಂದು ರೀತಿ ಹೈ ಬಜೆಟ್ ಒಂದು ತೆಂಗಿನಕಾಯಿ ಶೆಡ್ಡು ಅಂತಲೇ ಹೇಳ್ಬೋದು. ನಾನು ಮೊದಲನೇ ವಿಡಿಯೋದಲ್ಲಿ ತೋರಿಸಿದಾಗ ನಿಮಗೆ ಈ ರೀತಿ ಕವರಿಂಗ್ ಎಲ್ಲ ಆಗಿರಲಿಲ್ಲ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎರಡು ಸೈಡು ಕವರಿಂಗ್ ಎಲ್ಲ ಮಾಡಿ ಇನ್ನು ವರ್ಕ್ ಇರೋದನ್ನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಶೆಡ್ಡೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಜೊತೆಲೇನಪ್ಪ ಅಂತಂದರೆ ಇಲ್ಲಿ ಒಂದು ಕೋಳಿ ಫಾರಮ್ ಸಹ ಮಾಡಿದ್ದೀವಿ, ನಾಟಿ ಕೋಳಿ ಸಾಕಲಿಕ್ಕೆ ಅಂತ ಹೇಳ್ಬಿಟ್ಟು. ಅದರದ್ದು ನಿಮಗೆ ಮುಂದೆ ಹೋಗ್ತಾ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಎಲ್ಲ ನಾವು ಒಂದು ಫ್ರೇಮ್ ವರ್ಕ್ಗಳನ್ನ ಎತ್ಕೊಳ್ಳೋಕ್ಕೋಸ್ಕರ ಮೇಲ್ಗಡೆ ರೂಫಿಂಗ್ನ ಹಾಕಿರಲಿಲ್ಲ, ಯಾಕೆಂದರೆ ತುಂಬ ವೆಯ್ಟ್ ಇದ್ದಿದ್ದರಿಂದ ಮೇಲ್ಗಡೆ ಸೀಟ್ ಹಾಕಿದ್ರೆ ಅಲ್ಲಿ ನಮಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹಾಗೆ ಅಲ್ಲಿ ರೂಫಿಂಗ್ನ ಬಿಟ್ಕೊಂಡಿದ್ದ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಕೋಳಿ ಫಾರಮ್ ವರ್ಕು ಸಹ ಅದ್ರ ಜೊತೆನೇ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸುತ್ತ ಇವರು ಒಂದು 40 ಅಡಿಗೆ ಶೆಡ್ ಮಾಡಿರ್ತಕ್ಕಂಥದ್ದು ಇದು. ಈ ಶೆಡ್ಡನ್ನು ನಿಮಗೆ ಒಂದು 4 ಅಡಿ ಹೈಟಿಗೆ ಗೋಡೆನ ಕಟ್ಟಿಸ್ಕೊಂಡಿದ್ರು. ಆ ಗೋಡೆ ಸೆಂಟ್ರುಗಳಲ್ಲಿ ಈ ರೀತಿ ನೋಡ್ತಾ ಇರ್ಬೋದು ನೀವು, ಪಿಲ್ಲರ್ ನಿಲ್ಲಿಸ್ಲಿಕ್ಕೆ ಅಂತಂದ್ಬಿಟ್ಟು ಗ್ಯಾಪ್ನ ಬಿಟ್ಟಿದ್ರು. ಆ ಜಾಗದಲ್ಲಿ ನಾವು ಪಿಲ್ಲರ್ಗಳನ್ನ ನಿಲ್ಲಿಸ್ಕೊಂಡು ಸುತ್ತ ಮೆಸ್ ವರ್ಕೆಲ್ಲ ಕವರ್ ಮಾಡಿಕೊಂಡು ಒಂದು ಸೈಡ್ ಕಾಂಪೌಂಡ್ ಬಂದಿತ್ತು, ಅದರಿಂದ ನಮಗೆ 3 ಸೈಡು ಮೆಸ್ ವರ್ಕ್ನ ನಾವು ಮಾಡಿದ್ದು ಸ್ನೇಹಿತರೆ. ಸ್ನೇಹಿತರೆ, ಈಗ ತೆಂಗಿನಕಾಯಿ ಶೆಡ್ದು ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಅದು ಮೇಲ್ಗಡೆ ನಾವು ರೂಫ್ ವರ್ಕ್ ಮಾಡಿರ್ತಕ್ಕಂಥ ಒಂದು ವಿಡಿಯೋನ ನೀವು ದೃಶ್ಯಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ನಾವು ಪ್ರತಿಯೊಂದು ಪರ್ಲಿನ್ಗೂ ಸಹ ನೀಟಾಗಿ ಸ್ಕ್ರೂಗಳನ್ನ ಮಾಡಿರ್ತಕ್ಕಂಥ ಒಂದು ದೃಶ್ಯನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇದು ಎಲ್ಲ ಸೀಟ್ ವರ್ಕು ಕಂಪ್ಲೀಟ್ ಆದಮೇಲೆ ಮಾಡಿರ್ತಕ್ಕಂಥ ಒಂದು ವಿಡಿಯೋ ಇದು. ಬನ್ನಿ ಸ್ನೇಹಿತರೆ, ಪೂರ್ತಿ ವರ್ಕು ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಶೆಡ್ ಕಾಣಿಸ್ತಾ ಇದೆ ಅನ್ನೋ ವ್ಯೂನ ನೀವು ನೋಡ್ತಾ ಇದ್ದೀರಾ. ಸೈಡಿಂದ ನೋಡಿದ್ರೆ ಈ ರೀತಿ ಕಾಣಿಸುತ್ತೆ ಸ್ನೇಹಿತರೆ.
ನೋಡ್ತಾ ಇದ್ದೀರಾ, ಪ್ರತಿಯೊಂದನ್ನು ಸಹ 3x3 grill work ಥರ ಮಾಡಿಬಿಟ್ಟು ನಾವು ವರ್ಕ್ ಮಾಡಿದ್ದೀವಿ ಸ್ನೇಹಿತರೆ. ವರ್ಕ್ ಕಂಪ್ಲೀಟ್ ಆಗಿದೆ. ಈಗ ಒಳಗಡೆ ಎಲ್ಲ ಯಾವ ರೀತಿ ಬಂದಿದೆ, ಪಾರ್ಟೇಷನ್ ಒಳಗಡೆ ಎಲ್ಲ ಪ್ರತಿಯೊಂದು ವಿಡಿಯೋನೂ ಸಹ, ದೃಶ್ಯಗಳನ್ನು ಸಹ ಈಗ ನೀವು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀರಾ ಸ್ನೇಹಿತರೆ. ನಮಗೆ ಕೆಲಸ ಕೊಟ್ಟಂಥ ಸುಲೇಖಮ್ಮ ಮೇಡಮ್ ಅವರು ಇರ್ತಕ್ಕಂಥ ಮನೆ ಇದು. ನಮಗೂ ಸಹ ಇಲ್ಲಿ ಸ್ಟೇ ಆಗಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು. ಜೊತೆಲಿ ಊಟ ತಿಂಡಿ ವ್ಯವಸ್ಥೆನೆಲ್ಲ ನಮಗೆ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಅವರು ಒಂದು ರೀತಿ ನಮ್ಮ ತಾಯಿ ರೀತಿಯೇ ಸಹ ನೋಡಿಕೊಂಡ್ರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದರೆ ನಾವು ಬಂದಿದ್ದಂಥ ಎಲ್ಲ ಹುಡುಗರಿಗೂ ಸಹ ನಮಗೆ ಅದೇ ರೀತಿ ಮಾತಾಡಿಸ್ಕೊಂಡು ನಮ್ಗೆ ಊಟ ತಿಂಡಿ ವ್ಯವಸ್ಥೆ ಆಗಲಿ, ಮಲ್ಗೋಕ್ಕೆ ವ್ಯವಸ್ಥೆ ಆಗಲಿ ಎಲ್ಲ ಚೆನ್ನಾಗಿ ನೋಡಿಕೊಂಡ್ರು. ಅವರಿಗೆ ಮತ್ತೊಮ್ಮೆ ನಾನು Varadaraj fabrication ಕಡೆಯಿಂದ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ ಈಗ ಫುಲ್ಲು ವರ್ಕ್ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ಡು ಹಾಗೂ ಕೋಳಿ ಫಾರಮ್ ಎರಡು ವೀಡಿಯೋಗಳ್ನೂ ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನೀವು ಫಸ್ಟ್ ನೋಡಿದಾಗ ಎರಡು ಡೋರ್ಗಳು ಮಾತ್ರ ಆಗಿತ್ತು. ಈಗ 4 ಡೋರ್ ಆಗಿ ಫ್ರಂಟಲ್ಲೂ ಸಹ ಎಲ್ಲ ಕವರಿಂಗ್ ಆಗಿ ರೆಡಿಯಾಗಿ ನಿಂತಿರ್ತಕ್ಕಂಥ ಒಂದು ತೆಂಗಿನಕಾಯಿ ಶೆಡ್ ಚಿತ್ರಗಳನ್ನ ನೀವು ನೋಡ್ತಾ ಇದ್ದೀರಾ. ನೋಡಿ, ಮೇಲ್ಗಡೆನೂ ಸಹ ಎರಡು ಡೋರು, ಅದ್ರ ಮೇಲೆ ಮತ್ತೆ ಫಿಕ್ಸೆಡ್ ಬಂದಿರುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ ರೂಫ್ ವರ್ಕ್ ಎಲ್ಲ ಯಾವ ಥರ ಬಂದಿದೆ ಅಂತಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಎಲ್ಲ ವರ್ಕು ನೀಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಅದು ನಾವು ಹೇಳೋದಕ್ಕಿಂತ ನೀವು ಕಮೆಂಟ್ಸ್ ಮುಖಾಂತರ ನಮಗೆ ಹೇಳಿದ್ರೆ ತುಂಬ ಖುಷಿಯಾಗುತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದೇ ಪಾರ್ಟಿಷನ್ನ ನೋಡ್ಕೊತಾ ಬರೋಣ ಯಾವ್ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು. ನೋಡಿ, ಇನ್ನು ನೆಕ್ಸ್ಟ್ ಎಕ್ಸ್ಟೆನ್ಷನ್ ಮಾಡಬೇಕಾದ್ರೆ ನಮಗೆ ಪ್ಲೇಟ್ಗಳಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನಮ್ಮ ವೆಲ್ಡರ್ ಆದಂಥ ಹರೀಶ್ ಅವರು ಬಂದು ಇವಾಗ ನಿಮಗೆ ಒಂದೊಂದೇ ಪಾರ್ಟೇಷನ್ನು ಸಹ ಡೋರ್ ಓಪನ್ ಮಾಡಿ ತೋರಿಸ್ಕೊಡ್ತಾರೆ ಸ್ನೇಹಿತರೆ. ನೋಡಿ, ನಮ್ಮಲ್ಲಿ ಪ್ರತಿ ಸರಿನೂ ನಾವು ಹೇಳೋ ಹಾಗೆ ಈ ರೀತಿ ಒಂದು ದೊಡ್ಡದಾಗಿ ಡೋರನ್ನು ಮಾಡಿರ್ತೀವಿ. ಆ ಡೋರಲ್ಲಿ ಒಬ್ಬ ಮನುಷ್ಯ ಕಾಯಿನ ಎತ್ಕೊಂಡು ಹಿಂದ್ಲಿಂದ ಲೋಡ್ ಮಾಡ್ಕೊಂಬರೋದಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ. ಆ ಉದ್ದೇಶದಿಂದ ನಾವು 3.25 ಅಡಿಗೆ 6 ಅಡಿ ಎತ್ತರಗಳಿರ್ತಕ್ಕಂಥ ಒಂದು ಡೋರನ್ನು ಮಾಡಿರ್ತೀವಿ. ನೋಡಿ, ಒಳಗಿನ ಒಂದು ಚಿತ್ರಣ ನಿಮಗೆ ಈ ರೀತಿ ನೋಡಲಿಕ್ಕೆ ಸಿಗುತ್ತೆ. ಮೇಲ್ಗಡೆ ರೂಫು, ಸೈಡು ಎಲ್ಲ ಪ್ರತಿಯೊಂದು ಈ ರೀತಿ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಈ ರೀತಿ ಲಾಂಗಾಗಿ ಮಾಡಿದಂಥ ಒಂದು ಸಂದರ್ಭದಲ್ಲಿ ನಾವು ತೆಂಗಿನಕಾಯಿಗಳ್ನ ಕೆಳಗಿಂದ ನಾವು ಎಸ್ದು ಹಿಂದಿನಿಂದ ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ಉದ್ದೇಶದಿಂದ ನಾವು ಒಂದು ದೊಡ್ಡ ಡೋರ್ನ ಮಾಡಿದಾಗ ಏನಾಗುತ್ತೆ ಅಂದರೆ, ಬುಟ್ಟಿಲಿ ಎತ್ಕೊಂಡೋಗಿ ಹಿಂದ್ಗಡೆಯಿಂದ ಪೂರ್ಣ ಪ್ರಮಾಣದಲ್ಲಿ ಒಂದು ತೆಂಗಿನಕಾಯಿಗಳ್ನ ಲೋಡ್ ಮಾಡ್ಕೊಂಬರ್ಬೋದು ಸ್ನೇಹಿತರೆ. ಮೇಲ್ಗಡೆ ಮಾಡಿರ್ತಕ್ಕಂಥ ಸೆಕೆಂಡ್ ಡೋರು ಓಪನ್ ಮಾಡ್ತಾ ಇದ್ದಾರೆ ನಮ್ಮ ವೆಲ್ಡರ್ ಹರೀಶ್ ಅವರು. ನೋಡ್ತಾ ಇದ್ದೀರಾ ಸ್ನೇಹಿತರೆ. ನೆಕ್ಸ್ಟು ಇದರಲ್ಲಿ ಒಂದು ಅರ್ಧ ಕಾಯಿ ಲೋಡ್ ಆದಮೇಲೆ ಆ ಒಂದು ಡೋರ್ನಲ್ಲಿ ನಾವು ಕಾಯಿಗಳನ್ನ ಹಂಗೆ ಡೈರೆಕ್ಟಾಗಿ ಒಂದು ಶೆಡ್ನ ಒಳಗಡೆ ಥ್ರೋ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇದೇ ರೀತಿ ಪಕ್ಕದ ಪಾರ್ಟೇಷನ್ನಲ್ಲೂ ಸಹ ಎರಡೆರಡು ಡೋರ್ಗಳನ್ನ ಕೊಟ್ಟಿದ್ದೀವಿ ಸ್ನೇಹಿತರೆ.
ಬನ್ನಿ, ಸೈಡಿಂದ ನಮ್ಮ ಒಂದು ತೆಂಗಿನಕಾಯಿ ಶೆಡ್ ಚಿತ್ರಣ ಯಾವ ರೀತಿ ಕಾಣುತ್ತೆ ಅಂತಂದ್ಬಿಟ್ಟು ನೋಡ್ತಾ ಇದ್ದೀರಾ. ತುಂಬ ಸುಂದರವಾಗಿ ಬಂದಿದೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀವಿ. ಬನ್ನಿ ಸ್ನೇಹಿತರೆ, ಹಾಗೆ ಈಗ ಕೋಳಿ ಫಾರಮ್ನ ಯಾವ ರೀತಿ ಮಾಡ್ಕೊಂಬಂದಿದ್ದೀವಿ, ಮಾಡಿದ್ದೀವಿ ಅನ್ನೋ ಒಂದು ವಿಡಿಯೋನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮೊದಲೇ ಹೇಳ್ದಾಗೆ ಕೋಳಿ ಫಾರಮ್ಗೆ ಗೋಡೆಗಳನ್ನ ಕಟ್ಟಿಸಿ ಇವರು ರೆಡಿ ಮಾಡಿದರು. ಅದ್ರ ಜೊತೆಲಿ ನಮಗೆ ಪಿಲ್ಲರ್ ನಿಲ್ಲಿಸಲಿಕ್ಕೆ ಜಾಗನೂ ಸಹ ಮಾಡಿದರು. ಅದಾದ ನಂತರ ನಾವು ಕೋಳಿ ಶೆಡ್ನ ಈ ರೀತಿ ಅವರಿಗೆ ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ನಾಟಿ ಕೋಳಿ ಸಾಕಲಿಕ್ಕೆ ಅಂತಂದ್ಬಿಟ್ಟು ಮಾಡಿರೋದ್ರಿಂದ ಒಳಗಡೆ ರಾಡ್ಗಳನ್ನ ಕೊಟ್ಟು ಆ ಕೋಳಿಗಳು ಬಂದು ಕುತ್ಕೊಳ್ಳಿಕ್ಕೆ ಅಂತಂದ್ಬಿಟ್ಟು ಕೆಲವೊಂದು ಪಾರ್ಟೇಷನ್ ಟೈಪ್ ಎಲ್ಲ ಮಾಡಿದ್ದೀವಿ ಸ್ನೇಹಿತರೆ. ಅದ್ರ ಮೇಲೆ ಅವರು ಮರಗಳನ್ನ ಅಥವಾ ಹಲಿಗೆಗಳ್ನ ಹಾಕ್ಕೊಂಡು ಸಪ್ರೇಟಾಗಿ ಕೋಳಿಗಳು ಬಂದು ಒಂದು ಮರದ ಮೇಲೆ ಕೂತ್ಕೊಳ್ಳೋ ರೀತಿ ಅವರು ಒಂದು ಕಸ್ಟಮೈಸ್ನ ಮಾಡ್ಕೊತಾರೆ. ನೋಡಿ, ಸೈಡಿಂದ ನೋಡಿದ್ರೆ ಕೋಳಿ ಶೆಡ್ಡು ಈ ರೀತಿ ಕಾಣುತ್ತೆ ಸ್ನೇಹಿತರೆ. ಬನ್ನಿ, ಅದರಲ್ಲಿ ಎರಡು ಡೋರ್ಗಳನ್ನ ಮಾಡಿದ್ದೀವಿ. ಈಗ ಈ ಡೋರ್ನಲ್ಲಿ ನೋಡ್ತಾ ಇರೋದು ನೀವು ಕೋಳಿ ಶೆಡ್ನ. ಅದರಲ್ಲಿ ಮತ್ತೊಂದು ಚಿಕ್ಕದಾದ ಒಂದು ಡೋರ್ನ ಸಹ ಮಾಡಿಕೊಟ್ಟಿದ್ದೀವಿ. ಆ ಡೋರ್ ಓಪನ್ ಮಾಡ್ದಲೇ ಕೋಳಿಗಳನ್ನ ಹೊರಗಡೆ ಬಿಡಲಿಕ್ಕೆ ಅಂತಂದ್ಬಿಟ್ಟು ಈ ಚಿಕ್ಕದಾಗಿ ಡೋರ್ಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. ನಮಗೆ ಈ ರೀತಿ ಮಾಡಿಕೊಡಿ ಅಂತ ಹೇಳಿದ್ರು, ನಾವು ಮಾಡಿಕೊಟ್ಟಿದ್ದೀವಿ. ಇದು ಸಹ ತುಂಬ ನೀಟಾಗಿ ಬಂದಿದೆ ಸ್ನೇಹಿತರೆ. ಬನ್ನಿ, ಹಾಗೆ ಇದ್ರೊಳಗಡೆ ಹೋಗಿ ನೋಡ್ಕೊಂಬರೋಣ ಯಾವ್ಯಾವ ರೀತಿ ವರ್ಕ್ ಮಾಡಿದ್ದೀವಿ ಅನ್ನೋದನ್ನು. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಇಲ್ಲೊಂದು ಪಾರ್ಟೇಷನ್ ಬರುತ್ತೆ. ಅವರು ಮೆಸ್ನ ಕಟ್ಕೊಂಡು ಹಾಗೆ ಇದು ಮಾಡ್ಕೊತೀವಿ ಅಂತ ಹೇಳಿದ್ರು. ಅದಕ್ಕೆ ಏನೇನು ಬೇಕೋ ಅದೆಲ್ಲ ನಾವು ಫ್ಯಾಬ್ರಿಕೇಷನ್ನ ಮಾಡಿ ಕೊಟ್ಟಿದ್ದೀವಿ ಸ್ನೇಹಿತರೆ. ಇವ್ರದ್ದು ಒಂದು ಕಾಂಪೌಂಡಲ್ಲಿ ಈ ರೀತಿ ಒಂದು ಗ್ಯಾಪ್ ಬಿಡಿಸಿದ್ರು, ಅದಕ್ಕೂ ಸಹ ಒಂದು ಡೋರ್ನ ಮಾಡಿಕೊಟ್ಟಿದ್ದೀವಿ. ಅದರಿಂದ ಕೋಳಿಗಳು ಮೇಯೋದಕ್ಕೆ ಬ್ಯಾಕ್ ಸೈಡಲ್ಲಿ ಅವ್ರದ್ದು ಒಂದು ಸ್ವಲ್ಪ ಜಾಗ ಇರೋದ್ರಿಂದ ಅಲ್ಲಿಗೂ ಸಹ ಅವರು ಬಿಟ್ಕೊಳ್ಳಿಕ್ಕೆ ಅಂತಂದ್ಬಿಟ್ಟು ಒಂದು ಡೋರ್ ಕೇಳಿದ್ರು, ಅದನ್ನು ಸಹ ಮಾಡಿಕೊಟ್ಟಿದ್ದೀವಿ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಜೊತೇಲಿ ನಿಮ್ಮಲ್ಲಿ ಯಾರಾದರೂ ತೆಂಗಿನಕಾಯಿ ಶೆಡ್ ಮಾಡಿಸೋವಂಥವ್ರು ಯಾರಾದರೂ ಇದ್ದರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. Thanks for watching Varadaraj fabrication.